ಕಣ್ಣ ಕರಿಯಣ್ಣ ಕರಿಯಣ್ಣ, ನಮ್ಮನ್ನ ಸಾಯಿಸ್ಬಿಡ್ತಾರೆ ಕಣ್ಣ ಇವರು, ಸಾಯಿಸ್ಬಿಡ್ತಾರೆ ಕಣ್ಣ. ಏನ್ ಮಾಡ್ಬೇಕಂತವ್ರೆ ನಮ್ಮನ್ನ ಇವರು? ಏನ್ ಮಾಡ್ಬೇಕಂತವ್ರಣ್ಣ ಅವರು? ಏನ್ ಮಾಡ್ಬೇಕಂತವ್ರು ಹೇಳ್ರಣ್ಣ. ಏನ್ ಮಾಡ್ತೀರಣ್ಣ ನಮ್ಮನ್ನ ನೀವು? ಏನ್ ಮಾಡ್ತೀರಣ್ಣ ನಮ್ಮ ದೇಶನ? ಹೇಳ್ರಣ್ಣ, ನಮ್ಮ ದೇಶ ಏನ್ ಮಾಡ್ತೀರಣ್ಣ ನೀವು? ಸೂಳೆ ಮಕ್ಕಳು, ಮನುಷ್ಯರನ್ನ ಅವ್ರೆಲ್ಲಾನು ಮನುಷ್ಯರನ್ನ ಅವರು.
ಅಲ್ಲ ಅಣ್ಣ, ಬಡವ್ರ ಮಕ್ಕಳು, ವಯಸ್ಸಾದವರು ಬಂದು ಕುತ್ಕೋತಿದ್ರು ಇಲ್ಲಿ. ಗಾಡಿ ಓಡಿಸ್ಕೊಬರೋರು ಒಂದು ಅರ್ಧ ಗಂಟೆ ನಿಂತ್ಕೊತಿದ್ರು ಇಲ್ಲಿ. ಬಿಸಿಲು ಸುಡ್ತಾ ಇದೆ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಹೋಯ್ತಿದ್ರು. ಅಂತ ಮರಗಳನ್ನ ಕುಯ್ದು ಹಾಕಿದ್ದಾರೆ ಇವಾಗ ನಮ್ಮ ಸರ್ಕಾರದವರು. ಅವ್ರಿಗೆ ಏನು ಅನ್ಸಿಲ್ಲ ಸರ್ ಅವ್ರಿಗೆ? ಅವ್ರಿಗೆ ಅಯ್ಯೋ ಅನಿಕಿಲ್ಲ ಸರ್ ಅವ್ರಿಗೆ? ವಯಸ್ಸಾದವ್ರು ಬಂದು ಕುತ್ಕೋತಿದ್ರು, ಅವ್ರಿಗೆ ಅಯ್ಯೋ ಒಂದು ಅಯ್ಯೋ ಅನ್ನೋ ಸರ್ ಅವ್ರು ತಗೊಳಿಕಿಲ್ಲ ಸರ್ ಅವ್ರಿಗೆ? ಎಷ್ಟು ಎಷ್ಟು ಹೊಟ್ಟೆ ಉರಿತದೆ ಜನಗಳಿಗೆ, ಎಲ್ಲ ಹೊಟ್ಟೆ ಉರಿತದೆ. ಅದೆಲ್ಲ ಮಹಾರಾಜರ ಕಾಲದಿಂದ ಬಂದಿರೋದು ಸರ್ ಅದು ಮರಗಳು. ಇವಾಗ ಉಡ್ಸಿ ಇವಾಗ ಆ ಮರ ಎಲ್ಲ ಬೆಳೆಸಕ್ಕಾಗ್ತದೆ ಸರ್ ಅದನ್ನ? ಇವಾಗ ಉಡ ಮಕ್ಕಳೇ ನಾವು ಬೆಳೆಸಕ್ಕಾಗಿಲ್ಲ, ಮರಗಳನ್ನೇ ಬೆಳೆಸಕ್ಕಾಗ್ತದೆ ಸರ್ ಅವರು? ಏನ್ ಸರ್ ಸರ್ಕಾರ ಇದು, ನಮ್ಮ ಸರ್ಕಾರ ಇದು? ಇನ್ನ ಏನೇನ್ ಮಾಡ್ಬೇಕಂತ ಅವ್ರು ನಮ್ಮ ಸರ್ಕಾರದವರು? ಇನ್ನ ಏನೇನು ಎಕ್ಕುರ್ಸ್ಬೇಕಂತ ಅವ್ರೆ ಹೇಳಿ. ಎಕ್ಕುರ್ಸ್ಬಿಡಂಗಿರಿ, ಎಕ್ಕುರ್ಸ್ಬಿಡಿ ಅಂತ ಹೇಳಿ ಅದಕ್ಕೆ. ಏನ್ ನೋಡಿ ಸರ್, ಎಂತ ಹೆಂಗೈತೆ ನೋಡಿ ಸರ್, ನಮ್ಮ ಜಾಗ ನೋಡಿ ಸರ್. ಇದು ಮಹಾರಾಜರ ಕಾಲ ಕಾಲ ಅನ್ನಿಸ್ತಾ ಇದೆ ಸರ್. ಇದು ಜರ್ಗಾಲ್ ಕಾಲ ಅನ್ನಿಸ್ತಾ ಇದೆ ಸರ್ ಇದು. ನೋಡಿ ಕಾಲ ಹೆಂಗೈತೆ ನೋಡಿ, ನೋಡಿ ಮರಗಳು ನೋಡಿ.